ಪ್ರವಾಹ ಪರಿಸ್ಥಿತಿ ಎದುರಿಸಲು ಕಾಗವಾಡ ತಾಲೂಕಾ ಆಡಳಿತ ಸಕಲ ರೀತಿಯಲ್ಲಿ ಸನ್ನದ್ಧ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಚಿಕ್ಕೋಡಿ ಉಪವಿಭಾಗದ ಎಡೆಬಿಡದೆ ಸುರಿಯುತ್ತಿರುವ ಮಳೆ ಮಳೆ ಆರ್ಭಟಕ್ಕೆ ಉಕ್ಕಿ ಹರಿಯುತ್ತಿರುವ ಕೃಷ್ಣಾ ನದಿ ಕಾಗವಾಡ ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ವಹಿಸುವಂತೆ ಸಲಹೆ ನೀಡಿದ ತಹಶೀಲ್ದಾರ್ ಐನಾಪುರ ಪಟ್ಟಣದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಮಹಾರಾಷ್ಟ್ರದ ರಾಜಾಪುರ ಬ್ಯಾರಜಿನಿಂದ ಇಪ್ಪತ್ನಾಲ್ಕು ಸಾವಿರ ಕ್ಯೂಸೆಕ ನೀರು ರಾಜ್ಯಕ್ಕೆ ಹರಿದು ಬರುತ್ತಿದೆ ಕರಾವಳಿಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರೋದು ಮತ್ತು ಮುಂಚಿತವಾಗಿ ಒಂದು ವಾರ ಮುಂಚಿತವಾಗಿಯೇ ಮಾನ್ಸೂನ್ನ ಎಂಟ್ರಿ ಕೊಟ್ಟಿರೋದ್ರಿಂದ ಮಳೆ ಜಾಸ್ತಿ ಆಗ್ತಾ ಇದೆ ಕಾಗವಾಡ ಕಳೆದ ಒಂದು ಗಂಟಲು ದಿವಸದಿಂದ ಒಳ್ಳೆ ಮಳೆ ಕಾರಣವಿರುತ್ತೆ ತಮಗೆಲ್ಲ ಬಗ್ಗೆತಕ್ಕಂಥ ವಿಷಯ ಈಗ ನಾವು ಈಗಾಗಲೇ ತಾಲೂಕು ಮಟ್ಟದಲ್ಲಿ ಸುಮಾರು ಹದಿನಾಲ್ಕು ಗ್ರಾಮಗಳ ವ್ಯಾಪ್ತಿಗೆ ಏನು ಬರ್ತದೆ ಆ ಹದಿನಾಲ್ಕು ಗ್ರಾಮಗಳಿಗೆ ನೋಡಲ್ ಆಫೀಸರ್ ನೇಮಕಾತಿ ಇರ್ಬೋದು ಅದಕ್ಕೆ ಸಂಬಂಧಪಟ್ಟಂಥ ಒಬ್ಬ ಇಂಜಿನಿಯರ್ಸ್ಥರನ್ನು ಆರೋಗ್ಯ ಇಲಾಖೆಯಿಂದ ಆರೋಗ್ಯ ಕಾರ್ಯಕರ್ತೆಯರನ್ನು ಕೃಷಿ ಇಲಾಖೆಯಿಂದ ಕೃಷಿ ಇಲಾಖೆಯ ಸಿಬ್ಬಂದಿಯನ್ನು ಅದೇ ರೀತಿ ನಮ್ಮ ಪಟ್ಟಣ ಪಂಚಾಯತಿ ಸಂಬಂಧ ಇರ್ಬೋದು ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತು ಚೀಫ್ ಅಫೀಸರ್ಗಳಾಗ ಮತ್ತು ನಮ್ಮ ಗ್ರಾಮಾಧಿಕಾರಿಗಳನ್ನು ಈಗಾಗಲೇ ನಾವು ಪ್ರತಿಯೊಂದು ಗ್ರಾಮಕ್ಕೆ ನೇಮಕಾತಿ ಪಟ್ಟಿದ್ವಿ ಸೊ ಎಲ್ಲರಿಗೂ ಕೂಡ ಅಲರ್ಟ್ ಇರಲಿಕ್ಕೆ ನಾವು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಕಾರವಾಡ ತಾಲೂಕಿಗೆ ಜಿಲ್ಲಾ ಮಟ್ಟದ ಅಧಿಕಾರಿ ಈಗಾಗಲೇ ಕೃಷಿ ನಿರ್ದೇಶಕರನ್ನು ನೇಮಕ ಮಾಡಿದ್ದಾರೆ ಸೊ ಈ ಒಂದು ವಾರದಲ್ಲಿ ನಾವು ಮುನ್ಸೂಚನೆಯಾಗಿ ಏನೋ ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ ಸಭೆಯ ಮೂಲಕ ಈಗಾಗಲೇ ಇನ್ನೊಂದು ಸುತ್ತಿನ ಸಭೆಯನ್ನು ನಾವು ಈ ವಾರದಲ್ಲಿ ಮಾಡ್ತಾ ಇದ್ದೀವಿ ಸೊ ಅದೇ ರೀತಿ ನಾವು ಪ್ರೆಸೆಂಟ್ ನಮ್ಮ ಹದಿನೇಳು ಸಾವಿರ ಕ್ಯೂಸೆಕ್ಸ್ ನೀರು ಇದೆ ಸೊ ಇಬ್ಬಿರಿ ನಾವು ಚೆಕ್ ಮಾಡಿದಾಗ ಒಟ್ಟಾರೆ ಇಪ್ಪತ್ನಾಲ್ಕು ಸಾವಿರದ ಐದುನೂರ ಎಂಟು ಕ್ಯೂಸೆಕ್ ನೀರು ಬೆಳಗ್ಗೆಯಿಂದ ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಆಗಿದೆ ಸೊ ನೀರು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರೋದ್ರಿಂದ ನದಿ ದರದಲ್ಲಿರ್ತಕ್ಕಂಥ ಎಲ್ಲ ನಾನು ರೈತ ಬಾಂಧವರನ್ನ ವಿನಂತಿಸ್ಕೊಳ್ಳಿ ಅಂತ ಅಂತಂದರೆ ನಿಮ್ಮ ನಿಮ್ಮ ನೆನಪುಗಳಿರ್ಬೋದು ಅಥವಾ ತಾವು ಸುರಕ್ಷಿತ ಸ್ಥಳಗಳಲ್ಲಿ ಇರಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ